ಯುವ ಕರ್ನಾಟಕ ವೇದಿಕೆಯ ನೂತನ ಶಾಖೆ ಉದ್ಘಾಟನಾ ಸಮಾರಂಭವು ಯುವ ಕರ್ನಾಟಕ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ರೂಪೇಶ್ ರಾಜಣ್ಣ ನೇತೃತ್ವದಲ್ಲಿ ಜಕ್ಕಸಂದ್ರ ವಾರ್ಡ್ ವೆಂಕಟಾಪುರದ ಮಾರಮ್ಮ ದೇವಸ್ಥಾನ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ರೂಪೇಶ್ ರಾಜಣ್ಣರವರನ್ನು ಕೋರಮಂಗಲ ಸಿಗ್ನಲ್ ಹತ್ತಿರದಿಂದ ಭವ್ಯವಾದ ಸ್ವಾಗತ ಕೋರಿದರು. ತದನಂತರ ರಸ್ತೆಯ ಉದ್ದಕ್ಕೂ ಡೊಳ್ಳು ಕುಣಿತ, ವೀರಗಾಸೆ ಮತ್ತು ಪೂಜಾ ಕುಣಿತಗಳೊಂದಿಗೆ ಮೆರವಣಿಗೆ ಮುಖಾಂತರ ವೇದಿಕೆಗೆ ಕರೆತರಲಾಯಿತು. ರೂಪೇಶ್ ರಾಜಣ್ಣ ಧ್ವಜಾರೋಹಣ ನೆರವೇರಿಸಿ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ನಂತರ ವೇದಿಕೆಗೆ ಸ್ವಾಗತಿಸಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ರೂಪೇಶ್ ರಾಜಣ್ಣ, ಈ ಭಾಗದಲ್ಲಿ ಹೊಸ ಶಾಖೆಯ ಉದ್ಘಾಟನೆ ಮಾಡುತ್ತಿದ್ದೀರಿ. ತಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ ನಮ್ಮ ನೆಲ, ಜಲ, ಭಾಷೆ, ಸಂಸ್ಕೃತಿ ವಿಷಯದಲ್ಲಿ ಯಾವುದೇ ರೀತಿಯಲ್ಲೂ ಧಕ್ಕೆ ಬಾರದಂತೆ ನೋಡಿಕೊಳ್ಳಬೇಕೆಂದರು. ನಮ್ಮ ನಾಡು ನುಡಿ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಸಂಘಟನೆ ಮಾಡಬೇಕು ಮತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡಬೇಕು ಎಂದು ಕರೆ ಕೊಟ್ಟರು. ಮುಂದಿನ ದಿನಗಳಲ್ಲಿ ನೂತನ ಶಾಖೆಗಳನ್ನು ನಾನಾ ಭಾಗಗಳಲ್ಲಿ ಪ್ರಾರಂಭಿಸಲಾಗುವುದು ಎಂದರು. ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿ ವಹಿಸಿಕೊಂಡು ಕಟ್ಟುನಿಟ್ಟಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ ಕಿಶೋರ್ ಪಾಪರೆಡ್ಡಿರವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಕನ್ನಡ ಕಾರ್ಯಕ್ರಮಗಳನ್ನು ಮಾಡುತ್ತಾ ನಾಡು, ನುಡಿ, ನೆಲ, ಜಲ ಕಾಪಾಡುವ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗೂಡಿ ಹೋರಾಟ ಮಾಡೋಣ ಎಂದರು. ಕಿಶೋರ್ ಪಾಪರೆಡ್ಡಿ ಮಾತನಾಡಿ, ನಮ್ಮ ರಾಜ್ಯಾಧ್ಯಕ್ಷರಾದ ರೂಪೇಶ್ ರಾಜಣ್ಣನವರು ಕನ್ನಡ ಬಾವುಟ ಧ್ವಜಾರೋಹಣ ಹಾಗೂ ಜ್ಯೋತಿ ಬೆಳಗಿಸುವ ಮುಖಾಂತರ ನಮ್ಮ ಜಕ್ಕಸಂದ್ರ ವಾರ್ಡ್ ವೆಂಕಟಾಪುರದಲ್ಲಿ ನೂತನ ಶಾಖೆ ಉದ್ಘಾಟನೆ ಮಾಡಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿ ಹಂತ ಹಂತವಾಗಿ ಹೋರಾಟ ಮಾಡುವ ಮುಖಾಂತರ ಇನ್ನಷ್ಟು ಜನಪರ ಕೆಲಸಗಳನ್ನು ಹಮ್ಮಿಕೊಳ್ಳುತ್ತಾ ಯುವ ಕರ್ನಾಟಕ ವೇದಿಕೆಯನ್ನು ಬಲಗೊಳಿಸೋಣ ಎಂದರು. ಈ ಸಂದರ್ಭದಲ್ಲಿ ಎಲ್ವೈ ರಾಜೇಶ್ ರವರು, ಡಿವೈಎಸ್ಪಿ ಲೋಕಾಯುಕ್ತ ಎಸ್ಐಟಿ, ಜಕ್ಕಸಂದ್ರ ವಾರ್ಡ್ ಯುವ ಘಟಕದ ಅಧ್ಯಕ್ಷರಾದ ಕಿಶೋರ್ ಪಾಪರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್, ನರಸಿಂಹ, ನವೀನ್ ಪ್ರಸಾದ್, ಕಾಂಗ್ರೆಸ್ ಯುವ ಮುಖಂಡರಾದ ಶ್ಯಾಮ್, ವೇದರೆಡ್ಡಿ, ಪ್ರಕಾಶ್, ಬಾಷಾ, ಗಜೇಂದ್ರ, ಸಮಾಜ ಸೇವಕರಾದ ಚಿಕ್ಕ ಕಾವೇರಿ, ಆಂಜಿ, ಚಿನ್ನಮ್ಮ, ರಘು ಸೇರಿದಂತೆ ಇನ್ನೂ ಅನೇಕ ಕನ್ನಡ ಅಭಿಮಾನಿಗಳು, ಸ್ಥಳೀಯ ನಿವಾಸಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ರೀತಿ ಎಚ್ಚರಿಸಬೇಕು, ಯಾವ ರೀತಿ ಜನಾಂದೋಲನ ಮಾಡಬೇಕು ಅಂತ ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಬಹಳ ಅಚ್ಚುಕಟ್ಟಾಗಿ, ಇದೊಂದೇ ವೇದಿಕೆ ಅಲ್ಲ, ನಾವು ಆಡುಗೋಡಿಯಲ್ಲೂ ಸಹ ಒಂದು ವೇದಿಕೆ ಹಂಚ್ಕೊಂಡಿದ್ವಿ, ಸಾಕಷ್ಟು ಬಾರಿ ಹಂಚ್ಕೊಂಡಿದೀವಿ. ಜೊತೆಗೆ ಇನ್ನೊಂದೇನು ಅಂದ್ರೆ, ಒಬ್ಬ ಹೆಮ್ಮೆಯ ಕನ್ನಡಿಗ ಬೇರೆ, ಕನ್ನಡ ಪರ ಬೇರೆ, ಕನ್ನಡ ನಟ ಬೇರೆ, ಕನ್ನಡ ಪರ ನಟ ಬೇರೆ, ಕನ್ನಡಿಗ ರಾಜಕಾರಣಿ ಬೇರೆ, ಕನ್ನಡ ಪರ ರಾಜಕಾರಣಿ ಬೇರೆ, ಬಹಳ ವ್ಯತ್ಯಾಸ ಇದೆ. ಹಾಗಾಗಿ ಕನ್ನಡ ಪರ ಅಧಿಕಾರಿ ಅಂತ ಹೇಳೋದಕ್ಕೆ ಬಹಳ ಖುಷಿ ಆಗುತ್ತೆ. ಅವ್ರ ಮಗಂದು ಜಯಸೂರ್ಯ ನನಗೆ ಬಹಳ ಅತ್ಯಾಪ್ತ, ಪಾಪ ಅವರ ಸ್ನೇಹಿತರು ಅಂತ ತನ್ಮೇಲೆ ಅವಾಗ ಅವಾಗ ಪಾಪ ಮಾತಾಡ್ತಾ ಇರ್ತಾನೆ ಅಂಕಲ್ ಅಂಕಲ್ ಅಂತ ಅನ್ಕೊಂಡು. ಹಾಗಾಗಿ ರಾಜೇಶ್ ಅವರ ಮಗನ ಚಿತ್ರ 21ನೇ ತಾರೀಕು ಟಾಸ್ಕ್ ಅಂತ ಬರ್ತಾ ಇದೆ. ಹಾಡುಗಳು ತುಂಬಾ ಚೆನ್ನಾಗಿದೆ. ಆ ಲಿಂಕ್ ನನಗೆ ಕಳಿಸಿ ಸರ್. ನಮ್ಮ ಸಂಘಟನೆ ಎಲ್ಲಾ ಹುಡುಗರು ಅವರ ಫೇಸ್ಬುಕ್ ಅವರ ಸ್ಟೇಟಸ್ ಅಲ್ಲಿ ಹಾಕ್ತಕ್ಕಂಥ ಕೆಲಸ ಸಂಜೆ ಒಳಗೆ ಅದನ್ನ ಮಾಡಿ ನಿಮ್ಮ ಚಿತ್ರಕ್ಕೆ ನಾವು ಬೆಂಬಲವನ್ನು ಕೊಡ್ತೀವಿ. ಜೊತೆಗೆ ನಮ್ಮ ನವೀನ್ ನರಸಿಂಹ ಅವರು ಬಹಳ ಅದ್ಭುತವಾಗಿ ಇವತ್ತಿನ ಈ ಒಂದು ಘಟಕ ಉದ್ಘಾಟನೆ ಆಗೋದಕ್ಕೆ ಕಾರಣಕರ್ತರು ನವೀನ್ ಅವರು. ನವೀನ್ ನರಸಿಂಹ ಅವರೇ, ತಮಗೂ ಸಹ ಒಳ್ಳೇದಾಗಲಿ ಸರ್. ನಿಮ್ಮ ಒಂದು ಬೆಳವಣಿಗೆ ಇಡೀ ರಾಜ್ಯಾದ್ಯಂತ ಆಗ್ಲಿ. ಜೊತೆಗೆ ನಮ್ಮ ಪ್ರಕಾಶ್ ಅವರು, ಸರ್, ತುಂಬಾ ಖುಷಿ ಆಯ್ತು ಸರ್. ನೀವು ಬಂದು ಪ್ರಾರಂಭದ ಸಮಯದಿಂದ ಇಲ್ಲಿವರೆಗೂ ಬಹಳ ತಾಳ್ಮೆಯಿಂದ ನಮ್ ಜೊತೆ ಕೂತು ನೀವು ಇಷ್ಟು ಹೊತ್ತು ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ. ಬಟ್ ಇವತ್ತು ಕೇವಲ ವೇದಿಕೆಗೆ ಆಗ್ಬಾರ್ದು ಸರ್. ನಿಮ್ಮನ್ನ ನಮ್ಮ ಸಂಘಟನೆ ಈ ಭಾಗದ ಗೌರವ ಅಧ್ಯಕ್ಷರು ಮಾಡ್ತೀವಿ ಸರ್. ಅವ್ರ ಜೊತೆಲಿ ನೀವು ಇರ್ಬೇಕಾಗುತ್ತೆ ಸರ್. ದಯವಿಟ್ಟು ನೀವು ಇದೊಂದು ದಿನ ಅಲ್ಲ, ದಯವಿಟ್ಟು ಸಂಪೂರ್ಣವಾಗಿ ನಮ್ಮ ಕಿಶೋರ್ ಅವರಾಗಿರ್ಬೋದು, ಯಾರೇ ನಮ್ಮ ಪ್ರಶಾಂತ್ ಏನೇ ಇದ್ರು ಅವ್ರಿಗೆ ನಾವು ನಿಮ್ಮ ಸಹಕಾರ ಇರಲಿ ಸರ್. ತುಂಬಾ ಧನ್ಯವಾದಗಳು. ಜೊತೆಗೆ ವೇದಾರೆಡ್ಡಿ ಮೇಡಮ್.